ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ದಕ್ಷಿಣ ರಾಜ್ಯಗಳ ಡೈರಿ ಸಮ್ಮೇಳನ ಅಂತ ಒಂದು ಸಮ್ಮೇಳನ ಕಾರ್ಯಕ್ರಮವನ್ನ ಇಂಡಿಯನ್ ಡೈರಿ ಅಸೋಸಿಯೇಷನ್ ವತಿಯಿಂದ ಮತ್ತು ಸದರನ್ ದಕ್ಷಿಣ ರಾಜ್ಯಗಳ ಒಕ್ಕೂಟದ ವತಿಯಿಂದ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಏನು ನಾವು ಹೈನುಗಾರರನ್ನ ಮತ್ತು ರಾಜ್ಯದ ರೈತರನ್ನ ಆರ್ಥಿಕವಾಗಿ ಸದೃಢ ಸದೃಢಗೊಳಿಸುವಂತ ಕೆಲಸವನ್ನ ಮತ್ತೆ ಬಲಶಾಲಿಗಳನ್ನಾಗಿ ಮಾಡಬೇಕು ಅಂತ ಹೇಳಿ, ಹೈನುಗಾರಿಕೆಯನ್ನ ನಂಬ್ಕೊಂಡು ಜೀವನ ನಿರ್ವಹಣೆ ಮಾಡುವ ಎಲ್ಲ ರೈತರಿಗೆ ಇದು ಉಪಯುಕ್ತ ಆಗಬೇಕು. ಇಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ, ಹೊಸ ಹೊಸ ವಿಧಾನಗಳಲ್ಲಿ ಹೇಗೆ ನಾವು ಡೈರಿ ಫಾರ್ಮಿಂಗ್ ಮಾಡ್ಬೋದು. ಡೈರಿ ಫಾರ್ಮಿಂಗ್ ಅಂತಂದ್ರೆ ಕೇವಲ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಸಿಗುವಂತ ಬಿಸ್ನೆಸ್ ಆಗಬಾರ್ದು. ಅದರಿಂದನೂ ಕೂಡ, ಡೈರಿ ಫಾರ್ಮಿಂಗ್ ಮಾಡೋದ್ರಿಂದನೂ ಕೂಡ ಎಲ್ಲ ರೈತರು ಆರ್ಥಿಕವಾಗಿ ಸಬಲರಾಗ್ಬೋದು ಮತ್ತು ದೇಶದ ಆರ್ಥಿಕ ಹಿತದೃಷ್ಟಿಯಿಂದ ಅವ್ರದ್ದು ಕೂಡ ಕಾಂಟ್ರಿಬ್ಯೂಷನ್ ಅನ್ನು ಹೆಚ್ಚುವರಿಯಾಗಿ ಹೆಚ್ಚಿನ ಮ್, ಮಟ್ಟದಲ್ಲಿ ಕೊಡ್ಲಿಕ್ಕೆ ಅವಕಾಶ ಇರ್ಬೋ ಇರಬೇಕು ಅಂತ ಹೇಳಿ ಪ್ರತಿ ವರ್ಷ ಒಂದೊಂದು ರಾಜ್ಯಗಳಲ್ಲಿ ಅವರು ಸಮ್ಮೇಳನವನ್ನ ಮಾಡ್ತಾರೆ. ಈ ವರ್ಷ ನಮ್ಮ ದಕ್ಷಿಣ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಈ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ರು. ಹಾಗಾಗಿ ನಾವೆಲ್ಲರೂ ಕೂಡ ಕರ್ನಾಟಕ ಹಾಲು ಮಹಾಮಂಡಳದ ವತಿಯಿಂದ ಏನ್ ಕೆ ಎಂ ಎಫ್ ನಂದಿನಿ ಬ್ರಾಂಡ್ ಇದೆ, ಈ ಬ್ರಾಂಡ್ ಇಮೇಜ್ ಅನ್ನು ಹೆಚ್ಚು ಮಾಡುವಂತ ನಿಟ್ಟಲ್ಲಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಒಕ್ಕೂಟಗಳು ಮತ್ತು ಕೆ ಎಂ ಎಫ್ ವತಿಯಿಂದ ನಾವು ಅವರಿಗೆ ಸಹಕರಿಸಿದ್ವಿ ಮತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದೀವಿ. ಕಾರಣ ಇಷ್ಟೇ, ಜಿಲ್ಲಾ ಒಕ್ಕೂಟಗಳಲ್ಲೂ ಕೂಡ ಇದರ ಉಪಯುಕ್ತತೆಯನ್ನು ಪಡ್ಕೊಬೇಕು ಮತ್ತು ಆ ಒಕ್ಕೂಟಗಳಲ್ಲೂ ಕೂಡ ಏನು ಹೊಸ ಹೊಸ ಪ್ರಯೋಗಗಳಿದೆ, ಹೊಸ ಹೊಸದಾಗಿ ನಾವೇನ್ ಮಾಡ್ಬೋದು, ಡೈರಿ ಫಾರ್ಮಿಂಗ್ ಅಲ್ಲಿ ಇನೋವೇಟಿವ್ ಆಗಿ ಏನ್ ಮಾಡ್ಬೋದು, ಉತ್ಪನ್ನಗಳಾಗ್ಬೋದು ಮತ್ತು ಹೈನುಗಾರಿಕೆ ಆಗ್ಬೋದು, ಇದನ್ನ ಹೆಚ್ಚಿಸುವಂತ ಮಟ್ಟದಲ್ಲಿ ಎಲ್ರಿಗೂ ತರಬೇತಿ ಸಿಗ್ಬೇಕು. ಮತ್ತು ಇಂತಹ ಸಮ್ಮೇಳನಗಳಲ್ಲಿ ಭಾಗವಹಿಸೋದ್ರಿಂದ ಇಲ್ಲಿ ವಸ್ತು ಪ್ರದರ್ಶನ ಕೂಡ ಇದೆ. ಸೊ ಆ ವಸ್ತು ಪ್ರದರ್ಶನವನ್ನ ನೋಡೋದ್ರಿಂದನೂ ಕೂಡ ಎಲ್ಲರೂ ಅವರು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ಪಡ್ಕೊಳ್ಳಿ ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ.
ಸೊ ಟೋಟಲ್ ಎಷ್ಟು ಡೈರಿ ಇರೋರು ಭಾಗವಹಿಸಿದ್ರು? ಯಾರ್ಯಾರು?
ನಮ್ಮಲ್ಲಿ ಹದಿನೈದು ಒಕ್ಕೂಟಗಳಿದೆ. ಹದಿನೈದು ಒಕ್ಕೂಟಗಳಿಂದಲೂ ಕೂಡ ಅಧ್ಯಕ್ಷಗಳು ಬಂದಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು ಬಂದಿದ್ದಾರೆ ಮತ್ತೆ ನಿರ್ದೇಶಕರುಗಳು ಕೂಡ ಬಂದಿದ್ದಾರೆ. ಕೆಲವರು ಸಿಬ್ಬಂದಿಗಳನ್ನು ಕೂಡ ನಾವು ಡೆಪ್ಲಾಯ್ ಮಾಡಿದ್ವಿ. ಕಾರಣ ಇಷ್ಟೇ, ಇದು ಸಮ್ಮೇಳನ ಯಶಸ್ವಿ ಆಗಬೇಕು, ಜೊತೆಗೆ ಈ ಸಮ್ಮೇಳನದಿಂದ ಉಪಯೋಗವನ್ನು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಡೆಪ್ಲಾಯ್ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ.
ಹಾಲು ಹಾಲು ಉತ್ಪಾದಕರಿಗೆ ತಮ್ಮ ಸಂದೇಶ ಏನು?
ಹಾಲು ಉತ್ಪಾದಕರಿಗೆ ನನ್ನ ಸಂದೇಶ, ಹೈನುಗಾರಿಕೆಯು ಕೂಡ ಒಂದು ಒಳ್ಳೆಯ ಉದ್ಯಮ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ, ಸರಿಯಾದ ರೀತಿಯಲ್ಲಿ ನಾವು ಆ ಕೃಷಿಯನ್ನು, ಹೈನುಗಾರಿಕೆ ಕೃಷಿಯನ್ನು ಮಾಡಿದ್ರೆ ಆರ್ಥಿಕವಾಗಿ ಸಬಲರಾಗ್ಬೋದು ಮತ್ತು ಜೀವನ ಮಟ್ಟವನ್ನು ಸುಧಾರಣೆ ಮಾಡ್ಬೋದು. ಎಷ್ಟೋ ರೈತ ಕುಟುಂಬಗಳು, ಹೈನುಗಾರ ಕುಟುಂಬಗಳು ಈ ಹೈನುಗಾರಿಕೆಯಿಂದ ತಮ್ಮ ಜೀವನವನ್ನ ಉತ್ತಮಪಡಿಸ್ಕೊಂಡಿದ್ದಾರೆ, ಆರ್ಥಿಕವಾಗಿ ಉತ್ತಮಪಡಿಸ್ಕೊಂಡಿದ್ದಾರೆ ಮತ್ತು ದೇಶಕ್ಕೂ ಕೂಡ ಆರ್ಥಿಕವಾಗಿ ಇದರ ಒಂದು ಸದ್ಬಳಕೆ ಆಗ್ತಾ ಇರೋದ್ರಿಂದ ಎಲ್ಲರೂ ರೈತ ವರ್ಗ ಏನಿದ್ರಿ, ಇವತ್ತು ಹತ್ತು ಲೀಟರ್ ಕರೆಯುವಂಥದ್ದು ಅಥವಾ ಐದು ಲೀಟರ್ ಮಾಡುವಂತ ಉತ್ಪಾದನೆ ಮಾಡುವಂತ ರೈತರು ಇನ್ನೂ ಹೆಚ್ಚು ಹೆಚ್ಚಿನ ಉತ್ಪಾದನೆ ಮಾಡಿ ಹೆಚ್ಚು ಲಾಭ ಗಳಿಸಿ ಮತ್ತು ಆರ್ಥಿಕವಾಗಿ ಸಶಕ್ತವಾಗಬೇಕು ಅನ್ನೋದು ನನ್ನ ಮನವಿ. Thank you.